Bharatiya Sakshya Adhiniyam ಎರಡು ಸಾವಿರದ ಇಪ್ಪತ್ತ್ಮೂರು ಒಂದು ಸಮಗ್ರ ಮಾರ್ಗದರ್ಶಿ ಪುಸ್ತಕ ಲೋಕಾರ್ಪಣೆಯ ಸಮಯ. ಸೊ Shekhar Ganagaluru ಸರ್ ಅವರು ಜೊತೆಗೆ ರಮೇಶ್ ಸರ್ ಅವರು ಇಬ್ಬರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಸೊ ವೇದಿಕೆ ಮೇಲಿರುವಂಥ ಎಲ್ಲ ಅತಿಥಿಗಳು ಈ ಪುಸ್ತಕ ಲೋಕಾರ್ಪಣೆಯನ್ನ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಇದಕ್ಕೆ ಎಲ್ಲರೂ ಕೂಡ ಪ್ರಕಾಶ್ ಸರ್ ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಚಪ್ಪಾಳೆ ಮುಖಾಂತರ ಎಲ್ಲರೂ ಕೂಡ ಇದಕ್ಕೊಂದು ಪ್ರೋತ್ಸಾಹ ಕೊಡಬೇಕು. ದಯಮಾಡಿ ಪುಸ್ತಕ ಕೊಡಬೇಕು. ಈಗಾಗಲೇ ರಮೇಶ್ ಸರ್ ಹೇಳ್ತಾ ಇದ್ರು, ನಮ್ಮ ತಂಡದ ಒಬ್ಬರು ಈ ರೀತಿ ಪುಸ್ತಕವನ್ನು ಬರೆದಿದ್ದಾರೆ, ಅದನ್ನು ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಲೋಕಾರ್ಪಣೆ ಮಾಡ್ತಾ ಇರುವಂಥದ್ದು ಬಹಳ ಹೆಮ್ಮೆಯ ವಿಚಾರ ಅಂತ. ಸೊ ಶೇಖರ್ ಸರ್ಗೆ ನಮ್ಮೆಲ್ಲರ ಕಡೆಯಿಂದನೂ ಅಭಿನಂದನೆಗಳನ್ನು ತಿಳಿಸ್ತೀವಿ. ಪುಸ್ತಕ ಲೋಕಾರ್ಪಣೆ ಮಾಡಿದಂಥ ಅತಿಥಿಗಳಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀವಿ. ಇದಕ್ಕೂ ಮುನ್ನ ಏನು ಪುಸ್ತಕ ಲೋಕಾರ್ಪಣೆ ಆಯಿತು ಅದ್ರ ಬಗ್ಗೆ ಒಂದು ಐದು ನಿಮಿಷಗಳ ಕಾಲ ಸರ್ ಮಾತಾಡ್ತಾರಂತೆ.
ಶುಭೋದಯ. ಅದು ಅವ್ರ ತಪ್ಪಲ್ಲ, ನನ್ನ ತಪ್ಪು. ಈ ದಿನ ನನ್ನ ವೃತ್ತಿ ಜೀವನದ, ವೈಯಕ್ತಿಕ ಜೀವನದ ಬಹುಮುಖ್ಯ ದಿನ. ವರ್ಷಗಳ ಹಿಂದೆ, ವರ್ಷ ಎರಡು ಸಾವಿರದ ಎರಡು, ಬೆಂಗಳೂರು ವಿಶ್ವವಿದ್ಯಾಲಯದ ಜ್ಞಾನಭಾರತಿ ಆವರಣಕ್ಕೆ ಇಟ್ಟ ಮೊದಲ ಹೆಜ್ಜೆ ಭಯದ ಛಾಯೆ. ಸಮಾಜ ಕಾರ್ಯದ ವಿಭಾಗದ ಮೊದಲ ತರಗತಿ ಸಾಧನೆ ಮಾಡುವುದಕ್ಕೆ ಒಂದು ಉತ್ತಮ ನೆಲೆಯಾಗಿ ಕಾಣಿಸಿದರೂ ಆಂಗ್ಲ ಭಾಷೆಯ ಭಯ ನಮ್ಮನ್ನು ಬೇರೆ ಕಡೆ ಯೋಚನೆ ಮಾಡುವಂತೆ ಮಾಡಿದ್ದು ಸುಳ್ಳು ಅಲ್ಲ. ಆಗ ನಮಗೆ ಸ್ಫೂರ್ತಿಯಾಗಿ ನಿಂತ ವ್ಯಕ್ತಿಗಳು ಮೂರು ಜನ.
ಆ ವ್ಯಕ್ತಿಗಳಲ್ಲಿ ಇಬ್ಬರು ಈ ದಿನ ಇಲ್ಲಿ ನೆಲೆಸಿ ಈ ಪುಸ್ತಕ ಬಿಡುಗಡೆಗೆ ಸಾಕ್ಷಿಯಾಗಿರುವುದು ನಿಜಕ್ಕೂ ತಂದೆ ತಾಯಿ ನನಗೆ ಕೊಟ್ಟ ದೊಡ್ಡ ಆಶೀರ್ವಾದ. ಆ ಗುರುಗಳು ಡಾಕ್ಟರ್ ಕೋದಂಡರಾಮ್ ಸರ್. ಸರ್, ದಯವಿಟ್ಟು ಒಂದ್ಸಲ ನಿಂತ್ಕೊಳ್ಳಿ. ಮತ್ತೊಬ್ಬರು ಡಾಕ್ಟರ್ ರಮೇಶ್, ಮತ್ತೊಬ್ಬರು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಸರ್. ಈ ಮೂರು ತ್ರಿಮೂರ್ತಿಗಳು ಕನ್ನಡ ಹುಡುಗರಿಗೆ ಒಂದು ಜ್ಯೋತಿಯಾಗಿ, ದಿಕ್ಸೂಚಿಯಾಗಿ ದಾರಿ ತೋರಿಸಿದ ಮಹನೀಯರು. ಒಬ್ಬ ಕನ್ನಡ ಮಾಧ್ಯಮದ ಹುಡುಗ ಇವತ್ತು ಈ ಸುಮಾರು ಏಳು ನೂರ ಪುಟಗಳ ಆಂಗ್ಲ ಭಾಷೆಯ ಪುಸ್ತಕ ಬರೆಯುವುದಕ್ಕೆ ನಾಂದಿ ಶುರುವಾಗಿದ್ದು ಈ ಗುರುಗಳ ಪ್ರೇರಣೆಯಿಂದ. ಅವರಿಗೆ ನಾನು ನಿಜಕ್ಕೂ ಸದಾಕಾಲ ಚಿರಋಣಿ. ಈ ಪುಸ್ತಕ ಬರೀಬೇಕಾದ್ರೆ ತುಂಬ ಜನ ಪ್ರಶ್ನೆ ಮಾಡಿದ್ರು ನನ್ನ, ಶೇಖರ್ ಯಾಕೆ ಈ ಪುಸ್ತಕ, ಯಾರಿಗೂ ಗೊತ್ತಿಲ್ಲ. The Indian Evidence Act eighteen seventy two ಇದನ್ನು ಮಾರ್ಚ್ ತಿಂಗಳಲ್ಲಿ the Bharatiya Sakshya Adhiniyam twenty twenty three ಅಂತ ಕರ್ನ್ ಭಾರತ ಸರ್ಕಾರ ಚಾಲನೆ ಮಾಡ್ತು. ಜುಲೈ ತಿಂಗಳಿಂದ ಇದನ್ನು ಅನುಷ್ಠಾನಕ್ಕೆ ತಂತು. ಯಾಕೆ ಈ ಪುಸ್ತಕ ನಾನು ಬರೆಯುವುದಕ್ಕೆ ಇಷ್ಟಪಟ್ಟ ಅಂದರೆ, ನನ್ನ ಒಬ್ಬ ಸ್ನೇಹಿತ ತಂದೆ ಒಂದು ಎಕರೆ ಜಮೀನಲ್ಲಿ ಕೆಲಸ ಮಾಡ್ತಿರ್ಬೇ ಮಾಡ್ತಿರ್ಬೇಕಾದ್ರೆ ಯಾವುದೋ ಒಂದು ರಿಯಲ್ ಎಸ್ಟೇಟ್ ಸಂಸ್ಥೆ ಬಂದು ಆ ಒಂದು ಎಕರೆನ ಆಕ್ರಮಿಸ್ಕೊಂಡ್ರು. ಕೋರ್ಟ್ಗೆ ಹೋದರು. ಸುಮಾರು ಐದು ವರ್ಷದ ಕಾಲ ಕೋರ್ಟಲ್ಲಿ ಆ ವ್ಯಾಜ್ಯ ನಡೀತು. ಕೊನೆಯದಾಗಿ ಆ ಒಂದು ಎಕರೆ ಆ ರಿಯಲ್ ಎಸ್ಟೇಟ್ಗೆ ಹೋಯಿತು. ಅದನ್ನು ವಿಮರ್ಶಿಸಿ ನೋಡಿದಾಗ ಗೊತ್ತಾಗಿದ್ದು, ಆ ಒಂದು ವ್ಯಾಜ್ಯದಲ್ಲಿ ಸಾಕ್ಷ್ಯಗಳ ಒಂದು ಪ್ರಭಾವ ಹೇಗಿತ್ತು, ಅವುಗಳನ್ನ ಹೇಗೆ ವ್ಯಕ್ತಪಡಿಸಿದ್ರು ಅನ್ನುವುದು ನಿಜಕ್ಕೂ ಒಂದು ಶಾಕ್ ಆಗಿತ್ತು. ಈಗೇನಾಗಿದೆಯಪ್ಪ ಅಂದರೆ, ನಮ್ಮ ಜೀವನ ಯಾವ ಮಟ್ಟಕ್ಕೆ ಬದಲಾಗಿದೆ ಅಂದರೆ, ಪ್ರತಿದಿನ ನಮ್ಮ ಆಲೋಚನೆಗಳು, ನುಡಿಗಳು, ವಿಚಾರಗಳು, ಜೀವನ ಶೈಲಿ ಪ್ರತಿಯೊಂದು ಒಂದು ಲಾಭದ ದೃಷ್ಟಿಕೋನಕ್ಕೆ ಹೋಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ನಡೆದುಕೊಳ್ಳುವ ಪ್ರತಿಯೊಂದು ವಿಚಾರ ಒಂದಲ್ಲ ಒಂದು ವ್ಯಾಜ್ಯಕ್ಕೆ ಕಾರಣ ಆಗುತ್ತೆ. ಆ ವ್ಯಾಜ್ಯಗಳನ್ನು ನಾವು ಸರಿಯಾದ ರೀತಿಯಲ್ಲಿ ನಿಭಾಯಿಸಬೇಕಾದರೆ ಕಾನೂನು ಅಂದರೆ ಏನು, ಆ ಕಾನೂನಿನಲ್ಲಿ ನಾವು ಸುರಕ್ಷತೆಯಿಂದ ಗೆದ್ದು ಬರಬೇಕಾದರೆ ಯಾವ ರೀತಿಯ ಸಾಕ್ಷ್ಯ, ಯಾವ ರೀತಿಯ ಮುನ್ನೆಚ್ಚರಿಕೆಗಳು ಬೇಕು ಎಂಬುದರ ದೃಷ್ಟಿಯಿಂದ ಈ ಒಂದು ಪುಸ್ತಕನ ನಾನು ಸುಮಾರು ಏಳು ತಿಂಗಳ ಕಾಲ ನನ್ನ ಪ್ರತಿಯೊಂದು ರಜಾದಿನವನ್ನು ಬಳಸಿ ಬರೆಯಲಾಯಿತು. ಇದನ್ನು ಮುಖ್ಯವಾಗಿ ನೂರ ಎಪ್ಪತ್ತು ಸೆಕ್ಷನ್ಸ್ನ ತುಂಬ ವಿವರಣೆಗಳ ಮುಖಾಂತರ ನೂರ ಎಪ್ಪತ್ತೆಂಟು ಇಲಸ್ಟ್ರೇಷನ್ಸು ಮತ್ತು ಸುಮಾರು ನೂರ ಐವತ್ತಕ್ಕಿಂತ ಹೆಚ್ಚು ಉದಾಹರಣೆಗಳು ಮತ್ತು ತೊಂಬತ್ತೆರಡು ಕಾನೂನಿನ ಓಕೆ ಮೂಲ ಓಕೆ ವರ್ಡ್ಸ್ ಏನಿದೆಯೋ ಅದನ್ನೆಲ್ಲ ಹೇಳಿ ಈ ಪುಸ್ತಕವನ್ನು ಬರೆಯಲಾಗಿದೆ. ಈ ಪುಸ್ತಕ ಬರೆದಾಗ ಇದಕ್ಕೆ ಮುನ್ನುಡಿ ಬರಿಬೇಕು ಅಂದಾಗ ನನಗೆ ನೆನಪಾಗಿದ್ದು ನನ್ನ ಪೂಜ್ಯ ಗುರುಗಳಾದ ಬಿ ಸಿ ಪ್ರಭಾಕರ್ ಸರ್. ಏಕೆ ಅವರು ಪೂಜ್ಯ ಗುರುಗಳು ಅಂದರೆ, ಬೆಂಗಳೂರಿಗೆ ಬಂದು ಐ ಆರಲ್ಲಿ ಔದ್ಯೋಗಿಕ ಸಂಬಂಧಗಳಲ್ಲಿ ನನ್ನ ವೃತ್ತಿ ಜೀವನ ಶುರು ಮಾಡಿದಾಗ ನನಗೆ ಬೇಕಾದ ಮಾರ್ಗದರ್ಶನ ತಂದೆಯಂತೆ, ಒಬ್ಬ ಗೆಳೆಯನಂತೆ, ಒಬ್ಬ ತಾಯಿಯಂತೆ ನಿಂತು ಸಮಯಕ್ಕೆ ಸರಿಯಾಗಿ ಮಾರ್ಗದರ್ಶನ ಕೊಟ್ಟಂತಹ ಗುರುಗಳು. ಅವರಿಗೆ ನಾನು ಈ ಪುಸ್ತಕ ಕೊಟ್ಟು ಕಳಿಸಿದಾಗ, ಇಮೇಲ್ ಮಾಡಿದಾಗ, ಶೇಖರ್ ಬೇಡ, ನನಗೆ ಪ್ರಿಂಟ್ ಬೇಕು. ಆ ಸುಮಾರು ಏಳ್ನೂರ ಪುಟಗಳನ್ನು ಪ್ರಿಂಟ್ ಮಾಡಿ ಅವರಿಗೆ ಕಳಿಸಿದ ಮೇಲೆ ಆರು ದಿನಗಳ ಕಾಲ ಪ್ರತಿಯೊಂದು ಪುಟನ ಓದಿದ್ದಾರೆ ಅವರು. ಓದಿ ಅವರ ಕಾಲೇಜು ನೆನಪುಗಳನ್ನು ನೆನಪಿಸಿಕೊಂಡು ಓಕೆ ಅದನ್ನು ಅರ್ಥೈಸಿಕೊಂಡು ಮುನ್ನುಡಿ ಬರೆದುಕೊಟ್ರು. ಅವರ ಆ ಒಂದು ಎನರ್ಜಿಗೆ ನಾವು ನಿಜವಾಗಲೂ ತಲೆಬಾಗಬೇಕು. Hats off to you sir. So ಈ ಮುನ್ನುಡಿ ಬರೆಕೊಟ್ಟಂತಹ ಸರ್ಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಈ ಪುಸ್ತಕವನ್ನು ಪ್ರಕಟಿಸಿದ ನನ್ನ ಗೆಳೆಯ ನಿರುತಾ ಪ್ರಕಾಶನದ ಶ್ರೀಯುತ ರಮೇಶ್ರವರಿಗೆ ನಾನು ನಿಜವಾಗಲೂ ಯಾವಾಗಲೂ ಚಿರಋಣಿ. ನನ್ನ ಮೊದಲ ಪುಸ್ತಕಕ್ಕೆ ಪ್ರೇರಣೆ ಅದೇ ವ್ಯಕ್ತಿ, ಮುಂದಿನ ಪುಸ್ತಕಗಳಿಗೂ ಕೂಡ ಅದೇ ವ್ಯಕ್ತಿ ಪ್ರೇರಣೆಯಾಗುವುದು ಖಂಡಿತ.
ಮುಖ್ಯವಾಗಿ ಈ ಪುಸ್ತಕ ಬರಿಬೇಕಾದ್ರೆ ನಾನು ಒಂದು ವೇಳಾಪಟ್ಟಿ ಹಾಕ್ಕೊಂಡಿದ್ದೆ. ಪ್ರತಿ ಶನಿವಾರ, ಪ್ರತಿ ಭಾನುವಾರ, ಪ್ರತಿ ರಜಾ ದಿನ ಸುಮಾರು ಹನ್ನೆರಡು ಗಂಟೆಗಳ ಕಾಲ ಈ ಪುಸ್ತಕಕ್ಕೆ ಸಮಯ ಅಂತ. ಆ ಎಲ್ಲ ಸಮಯವನ್ನು ನೀಡಿದ ನನ್ನ ಮಗಳು ಮತ್ತು ನನ್ನ ಹೆಂಡತಿಗೆ ನಾನು thanks ಹೇಳಿಲ್ಲ ಅಂದರೆ ತಪ್ಪಾಗುತ್ತೆ. ಇವತ್ತು ಅವರಿಬ್ಬರೂ ಇಲ್ಲಿಲ್ಲ, ಅವರಿಗೆ ನಾನು ನಿಜವಾಗಲೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಸಮ್ಮೇಳನದಲ್ಲಿ ಭಾಗಿಯಾಗುತ್ತಿರುವ ಪ್ರತಿಯೊಬ್ಬರ ಸ್ಫೂರ್ತಿ ಓಕೆ ಬಹಳ ಮುಖ್ಯ. ದಯವಿಟ್ಟು ಈ ಪುಸ್ತಕದ ಬೆಲೆ ಕೇವಲ ಒಂಬೈನೂರು ರೂಪಾಯಿ. ಬಿ ಸಿ ಪಿ ಸರ್ ಹೇಳ್ತಿದ್ರು, ಶೇಖರ್ ತುಂಬ ಕಡಿಮೆ ಆಯಿತು ಈ ಒಂದು ಇನ್ಪುಟ್ಸ್ಗೆ ಅಂತ. ಬಟ್ ನಾನು ತಲುಪಬೇಕು ಎಂಬ ಉದ್ದೇಶದಿಂದ ನಿಮ್ಮ ಒಂದು ಹೂಡಿಕೆ ಇದು ಲೇಖಕರಿಗೆ ಮತ್ತು ಪ್ರಕಾಶಕರಿಗೆ ನಿಜವಾಗಲೂ ಸ್ಫೂರ್ತಿ. ಕೊನೆಯದಾಗಿ ಗೆಳೆಯರೇ, ಗುರುಗಳೇ, ಕಾನೂನಿನ ಕಲಿಕೆಯಲ್ಲಿ ಸಾಕ್ಷ್ಯದ ವೈಭವವಿದೆ, ಸತ್ಯದ ಸಂಶೋಧನೆಯಲ್ಲಿ ನ್ಯಾಯದ ಬೆಳಕಿದೆ. ಜ್ಞಾನದ ಬೀಜ ಬಿತ್ತುವ, ಅರಿವಿನ ಗಿಡ ಬೆಳೆಯುತ್ತಾ, ಕಲಿಕೆಯ ಫಲ ನೀಡುವ ವೃತ್ತಿಯ ಬಾಳು ಬೆಳಗುತ್ತಾ, ಕಾನೂನಿನ ಕಡಲಲ್ಲಿ ಈಜಲು ಕಲಿಯುತ್ತಾ, ನ್ಯಾಯದ ದಡ ತಲುಪಲು ಈ ಗ್ರಂಥ ನಿಮ್ಮ ದಾರಿದೀಪವಾಗಲಿ, ನಿಮ್ಮ ಆಶೀರ್ವಾದ ನನ್ನದಾಗಲಿ, ನಿಮ್ಮ ಆಶೀರ್ವಾದ ನನ್ನದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.